ನಮಸ್ಕಾರ. Hasiru Honnu ಸರಣಿ ಕಾರ್ಯಕ್ರಮದ ಈ ವಿಶೇಷ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸಮಸ್ತರಿಗೂ ಶಿಕ್ಷಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಗುರು ಉಪದೇಶಂ ಆತ್ಮಪ್ರಕಾಶಂ ಅನ್ನೋ ಮಾತಿದೆ. ಪ್ರಕೃತಿಯಲ್ಲೂ ನಾವು ಕಲಿಯಲು ಬಹಳಷ್ಟು ವಿಷಯಗಳಿವೆ. ಕಾಡುಗಳು ಶತಮಾನಗಳಿಂದಲೂ ಬದಲಾಗುತ್ತಿರುವ ಪರಿಸ್ಥಿತಿಗೆ ಹೊಂದಿಕೊಳ್ಳುತ್ತಾ ತಮ್ಮ ಶಕ್ತಿಯನ್ನ, ಸ್ಥಿತಿಸ್ಥಾಪಕತ್ವವನ್ನು ನಿರೂಪಿಸುತ್ತಿವೆ. ಇಂಥ ಪ್ರಕೃತಿಯಿಂದ ನಾವು ಯಾವೆಲ್ಲ ಅಂಶಗಳನ್ನು ಅಳವಡಿಸಿಕೊಳ್ಳಬಹುದು ಅನ್ನೋದನ್ನು ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ Mysuru ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಬಸವರಾಜ್ ಕೆ ಎನ್. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಸರ್, ಅರಣ್ಯಗಳು ನಮ್ಮ ಮನುಕುಲಕ್ಕೆ ಯಾವ ರೀತಿಯ ಪಾಠವನ್ನು ಬೋಧಿಸ್ತೇವೆ ಅಂತ ನೀವು ಹೇಳ್ತೀರಿ?
ನಾವೆಲ್ಲರೂ ಸಾಧಾರಣವಾಗಿ ಒಂದು ಪದ್ಯವನ್ನು ಕೇಳಿರ್ತೀವಿ ತರಗತಿ ಸ್ಕೂಲ್ಗಳಲ್ಲಿ ಓದುವಾಗ.
ಹ್ಮ್
ಮನೆಯ ಮೊದಲ ಪಾಠಶಾಲೆ ಜನನಿ ತಾಯಿ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ನಾವು ಧನ್ಯರು ಅಂತ.
ಹ್ಮ್
ಮನೆ ಅಂತ ಅನ್ನೋದಾದರೆ ಇದು ಬರೀ ನಮ್ಮ ನಾವಿರ್ತಕ್ಕಂಥ ನಾಲ್ಕು ಗೋಡೆ ಅಂತ ಅಲ್ಲ, ಪ್ರಕೃತಿನೇ ನಮ್ಮ ಮನೆ. ಅಂದರೆ ಇಡೀ ಸಮಸ್ತ ಜೀವಿಗಳಿಗೂ ಇರುವಂಥ ಒಂಬತ್ತು ಗ್ರಹಗಳಲ್ಲಿ ಭೂಮಿಯಲ್ಲಿ ಮಾತ್ರ ಜೀವಿಗಳಿರಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು.
ಹ್ಮ್
ಈ ಭೂಮಿನೇ ಒಂದು ಮನೆ ನಮ್ಮೆಲ್ಲ ಜೀವಿಗಳಿಗೂ ಅಂತ ಅಂದ್ಕೊಳ್ಳೋದಾದರೆ, ಈ ಭೂಮಿಯೇ ಅಥವಾ ನಮ್ಮ ಸುತ್ತಲಿನ ಪರಿಸರ ಪ್ರಕೃತಿಯಿಂದ ನಾವು ನಿರಂತರವಾಗಿ ಒಂದು ಪಾಠವನ್ನು ಕಲಿತಾ ಇರ್ತೇವೆ. ಅದು ಕೂಡ ಒಂದು ಶಿಕ್ಷಕನ ಒಂದು ಪಾತ್ರವನ್ನು ನಿರ್ವಹಿಸ್ತಾ ಇರುತ್ತೆ ನಮ್ಮೆಲ್ಲರ ದೈನಂದಿನ ಜೀವನ ಜೀವನದಲ್ಲಿ.
ಪಾತ್ರವನ್ನು ವಹಿಸುತ್ತೆ. ಹ್ಮ್
ನಮಗೆ ಗೊತ್ತಿದ್ದು ಗೊತ್ತಿಲ್ಲದೇ ಕಲಿತಾನೆ ಇರ್ತೇವೆ.
ಹೌದು.
ನಮ್ಮ ಕನ್ನಡದ ಮೊದಲ ರಾಷ್ಟ್ರಕವಿ ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು ಅಂತಕ್ಕಂಥ ಒಂದು ಕಾದಂಬರಿಯಲ್ಲಿ ಒಂದು ಮಾತು ಬರುತ್ತೆ. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಇಲ್ಲಿ ಯಾವುದೂ ಯಕಶ್ಚಿತವಲ್ಲ, ಇಲ್ಲಿ ಎಲ್ ಯಾವುದೂ ಅಲ್ಲ ವ್ಯರ್ಥ, ಎಲ್ಲಕ್ಕೂ ಇದೆ ಅರ್ಥ, ನೀರೆಲ್ಲವೂ ಹೂತೀರ್ಥ.
ಹ್ಮ್
ಅಂದರೆ ಪ್ರಕೃತಿಯಲ್ಲಿ ಇರುವ ಎಂಬತ್ನಾಲ್ಕು ಲಕ್ಷ ಜೀವಿಗಳು ಇದ್ದಾವೆ ಅಂತ ನಾವು ಹೇಳ್ತೇವೆ ಪೌರಾಣಿಕವಾಗಿ ಹೇಳೋದಾದರೆ.
ಹ್ಮ್
ಅವು ಎಲ್ಲ ಜೀವಿಗಳು ಒಂದು ಕಲ್ಲು, ಮಣ್ಣು, ಬೆಟ್ಟ, ಕಾಡು, ಇರುವೆ, ಗೆದ್ದಲುಳು, ರಣಹದ್ದು, ಹುಲಿ, ಆನೆ, ಪ್ರತಿಯೊಂದು ಜೀವಿಯೂ ಕೂಡ ತನ್ನದೇ ಆದ ಪಾತ್ರವನ್ನು ನಿರ್ವಹಿಸ್ತಾ ಒಂದು ಪರಿಸರ ವ್ಯವಸ್ಥೆಯನ್ನು ಸಮತೋಲನದಲ್ಲಿ ಇಡ್ತದೆ.
ಹ್ಮ್
ಸಮತೋಲನದ ಜೊತೆ ಜೊತೆಯಲ್ಲಿ ಅವೆಲ್ಲವೂ ಕೂಡ ಒಂದು ಸಹಬಾಳ್ವೆಯನ್ನು ಬಾಳ್ತವೆ. ಅಂದರೆ ಒಂದನ್ನು ಅಳಿದು ಇನ್ಯಾವುದೂ ಉಳಿಯಲ್ಲ.
ಹ್ಮ್
ಆ ಒಂದು ಪಾಠವನ್ನು ನಾವು ನಿರಂತರವಾಗಿ ನಮ್ಗೆ ಕೊಡ್ತಾ ಇರ್ತವೆ.
ಹ್ಮ್
ತಾನೂ ಉಳಿಯುತ್ತೆ, ಬೇರೆಯದನ್ನು ಕೂಡ ಉಳಿಲಿಕ್ಕೆ ಬಿಡ್ತದೆ.
ಹ್ಮ್
ಆ ಥರದ ಒಂದು ಸಹಬಾಳ್ವೆ ಪಾಠ ನಮಗೆ ಪ್ರಕೃತಿಯಿಂದ ದೃಗ್ಗೋಚರವಾಗತ್ತೆ ನಮಗೆ ದಿನನಿತ್ಯದ ಜೀವನದಲ್ಲಿ.
ಹ್ಮ್ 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 ಸೊ ಬದಲಾವಣೆ ಅನ್ನೋದು ಜಗದ ನಿಯಮ. ಯಾಕಂದರೆ ನಾವು ಮೊದಲಿಂದ ನೋಡ್ತಾ ಬಂದಿದ್ದೇವೆ, ಶತಮಾನಗಳಿಂದಲೂ ಬದಲಾವಣೆ ಅನ್ನೋದು ನಾವು ಕಾಣ್ತಾ ಇದ್ದೀವಿ. ಅದರಲ್ಲಿ ಪ್ರಕೃತಿ ಕೂಡ ಅದಕ್ಕೆ ಹೊಂದ್ಕೊಳ್ತಾ ತನ್ನ ಏನು ಒಂದು ಶಕ್ತಿಯನ್ನು ನಿರೂಪಿಸ್ತಾ ಬರ್ತಾ ಇದೆ. ಅಂಥ ಒಂದು ಪ್ರಕೃತಿಯಿಂದ ನಾವು ಏನನ್ನು ಕಲಿಬಹುದು?
ಪೌರಾಣಿಕವಾಗಿ ನಾವು ಹೇಳೋದಾದರೆ ನಮ್ಮ ಚತುರ್ ಆಶ್ರಮಗಳು ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಅಂದರೆ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಮ್ಮ ವಯೋಮಾನಕ್ಕೆ ಅನುಗುಣವಾಗಿ ನಮ್ಮ ಜೀವಿತಾವಧಿಯನ್ನು ನಾವು ನಾಲ್ಕು ಆಶ್ರಮಗಳಾಗಿ ಪೌರಾಣಿಕವಾಗಿ ನಾವು ಹೇಳ್ತೇವೆ.
ಹ್ಮ್. ಹ್ಮ್. ಹ್ಮ್.
ಈ ಥರದ ಒಂದು ಇದರಲ್ಲಿ ಅಂದರೆ ಬ್ರಹ್ಮಚರ್ಯ ಅಂದರೆ ನಾವು ಸಾಧನೆಯ ಹಾದಿಯಲ್ಲಿ ಇರುವಾಗ, ಅಂದರೆ ನಮ್ಮ ಒಂದು ಸ್ವಂತ ಬಲದ ಮೇಲೆ ನಿಲ್ಲೋವರೆಗೂ ಕೂಡ ಬ್ರಹ್ಮಚರ್ಯವನ್ನು ಆಚರಿಸಬೇಕು. ಅದಾದ ನಂತರ ಗೃಹಸ್ಥಾಶ್ರಮ ಅಂದರೆ ಪ್ರಕೃತಿ ಏನನ್ನು ನಿರೀಕ್ಷೆ ಮಾಡುತ್ತೆ, ಪ್ರೊಕ್ರಿಯೇಷನ್ ಅಂದರೆ ಒಂದು ಮುಂದಿನ ಪೀಳಿಗೆಯನ್ನು ಹುಟ್ಟಾಕ್ ಆಗ್ತಕ್ಕಂಥದ್ದು, ಅದು ಗೃಹಸ್ಥಾಶ್ರಮ ನಿರ್ವಹಿಸ್ತಕ್ಕಂಥದ್ದು.
ಹ್ಮ್. ಹ್ಮ್. ಹ್ಮ್.
ಅದಾದ ನಂತರ ಎಲ್ಲವನ್ನೂ ಪರಿತ್ಯಾಗ ಮಾಡಿ ವಾನಪ್ರಸ್ಥಾಶ್ರಮ ಅಂದರೆ ಕಾಡಿಗೆ ತೆರಳಬೇಕು ಅಂತ, ನಾವು ಕಾಡಿನಿಂದ ಬಂದವರು ಕಾಡಿಗೆ ಹೋಗ್ತಕ್ಕಂಥವ್ರು, ಮರಳಿ ಕಾಡಿಗೆ ಹೋಗ್ತಕ್ಕಂಥವ್ರು.
ಹ್ಮ್. ಹ್ಮ್. ಮರಳಿ ಕಾಡಿಗೆ ಹೋಗುವಂಥದ್ದು. ಹ್ಮ್.
ಅದಾದ ನಂತರ ಎಲ್ಲವನ್ನೂ ಸರ್ವಸಂಗ ಪರಿತ್ಯಾಗ ಮಾಡಿ ಸನ್ಯಾಸವನ್ನು ಸ್ವೀಕರಿಸ್ತಕ್ಕಂಥದ್ದು.
ಹ್ಮ್.
ಆ ರೀತಿಯ ಒಂದು ಪಾಠವನ್ನು ನಾವು ನಮ್ಮ ಜ ದೈನಂದಿನ ಜೀವನದಲ್ಲಿ ಅಳ ಅಳವಡಿಸ್ಕೊಂಡಿದ್ದೀವಿ, ನಮ್ಮ ಜೀವನ ಶೈಲಿಯಲ್ಲೇ ಬಂದ್ಬಿಟ್ಟಿದೆ ಅದು.
ಹ್ಮ್.
ಸೊ ಅದು ಕೂಡ ನಾವು ಪ್ರಕೃತಿಯಿಂದ ಕಲ್ತಕ್ಕಂಥ ಕಲ್ತಿರ್ತಕ್ಕಂಥ ಪಾಠನೇ.
ಹ್ಮ್.
ಅದೇ ರೀತಿಯಾಗಿ ಕಾಡು ಮತ್ತು ಮನುಷ್ಯನ ಸಂಬಂಧ ಅಂತ ಹೇಳೋದಾದರೆ, ಒಂದು ಉಸಿರಾಟದ ಒಂದು ಪ್ರಕ್ರಿಯೆಯನ್ನು ನಾವು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡೋದಾದರೆ, ನಾವು ಆಮ್ಲಜನಕವನ್ನು ತೆಗೆದುಕೊಂಡು ಇಂಗಾಲದ ಡೈಆಕ್ಸೈಡನ್ನು ಹೊರಗಡೆ ಬಿಡ್ತೇವೆ.
ಹ್ಮ್. ಹ್ಮ್.
ಆ ಇಂಗಾಲದ ಡೈ ಡೈಆಕ್ಸೈಡನ್ನು ಮರಗಳು ತೆಗೆದುಕೊಂಡು, ಅಂದರೆ ಹಸಿರು ವರ್ಣವನ್ನು ಹೊಂದಿರತಕ್ಕಂಥ ಎಲ್ಲ ಸಸ್ಯಗಳು ಮರಗಳು ತೆಗೆದುಕೊಂಡು ನಮಗೆ ಬೇಕಾದಂಥ ಆಮ್ಲಜನಕವನ್ನು ಬಿಡ್ತವೆ.
ಹ್ಮ್. ಆಮ್ಲಜನಕ.
ಆ ರೀತಿಯಾಗಿ ನಮಗೆ ಒಂದು ಅವಿನಾಭಾವ ಸಂಬಂಧ ಇದೆ.
ಹೌದು.
ಸೊ ನಮ್ಮ ಶ್ವಾಸಕೋಶಗಳನ್ನು ನೀವು ಚಿತ್ರಣಗಳನ್ನ ನೋಡಿದ್ರೆ ಅದು ಕೂಡ ಒಂದು ಮರದ ರೀತಿಯಲ್ಲೇ ಕಾಣುತ್ತೆ.
ಹ್ಮ್. ಹೌದು.
ನಮ್ಮ ಒಳಗಡೆ ಒಂದು ಮರ ಇದೆ, ಹಾಗೆಯೇ ನಮಗೆ ಬೇಕಾದಂಥ ಗಾಳಿಯನ್ನು ಕೊಡ್ತಕ್ಕಂಥ ಶ್ವಾಸಕೋಶ ಮರದಲ್ಲಿದೆ.
ಹ್ಮ್. ಹ್ಮ್.
ಹಾಗಾಗಿ ನಾವು ಒಂದು ಸಂಬಂಧವನ್ನು ನಮಗೆ ಗೊತ್ತಿಲ್ಲದೇನೆ ಪ್ರಾಕೃತಿಕವಾಗಿ ಮರಗಳೊಟ್ಟಿಗೆ ಹೊಂದಿದ್ದೇವೆ.
ಹ್ಮ್. ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡಿದ್ದೇವೆ.
ಅವಿನಾಭಾವ ಸಂಬಂಧ ಇದೆ.
ಹ್ಮ್.
ಅಂದರೆ ನಮ್ಮ ಉಳಿವಿಕೆಗಾಗಿ ಅವು ಬೇಕು, ನಾವು ಇಲ್ಲದೇ ಇದ್ರೂ ಅವು ಬದುಕೊಳ್ತವೆ, ಆದರೆ ನಮಗೆ ಅದರ ಅವಶ್ಯಕತೆ ಇದೆ.
ಹ್ಮ್. ಹೌದು. ಹೌದು.
ಇದನ್ನು ನಾವು ಇತ್ತೀಚೆಗೆ ನಾವು ಏನು ಕೋವಿಡ್ ಅಥವಾ ಇದು ಬಂತೇನು, ಕೋವಿಡ್ ಪ್ರಕರಣಗಳು ಜಾಸ್ತಿ ಆದಾಗ ಆಮ್ಲಜನಕದ ಕೊರತೆ ಉಂಟಾಯಿತು.
ಹ್ಮ್. ಕೊಡ್ತಾನೆ.
ಆವಾಗ ನಾವು ಸಿಲಿಂಡರಲ್ಲಿ ತುಂಬಿಸಿ ಎಷ್ಟು ಶಾರ್ಟೇಜಸ್ ಆಗ್ತಾಯಿತ್ತು, ಕೊರತೆ ಉಂಟಾಗ್ತಾ ಇತ್ತು, ಅದನ್ನು ನಾವು ನೋಡಿದ್ದೇವೆ.
ಹೌದು. ಹ್ಮ್. ಹೌದು.
ಅದನ್ನು ಯಾವ ಪ್ರಕೃತಿ ಉಚಿತವಾಗಿ ನಮಗೆ ಕೊಡ್ತಾ ಇದೆ, ಮರಗಳು ಅನ್ನೋದನ್ನ ನಮಗೆ ಉಚಿತವಾಗಿ ಕೊಡ್ತಾ ಇದೆ.
ಹ್ಮ್. ಹ್ಮ್.
ಹಾಗಾಗಿ ನಾವು ಕಾಡು ಅಥವಾ ಮರದ ಒಟ್ಟಿಗೆ ನಮಗೆ ನಮಗೆ ಗೊತ್ತಿಲ್ಲದೇ ಒಂದು ಒಂದು ಆರ್ಗ್ಯಾನಿಕ್ ರಿಲೇಷನ್ ಅಂತ ಏನು ಹೇಳ್ತೀವಿ ನಾವು, ಅದೊಂದು ಸಂಬಂಧ ಇದ್ದೇ ಇದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆ ರೀತಿಯಾಗಿ ಹೇಗೆ ನಾವು ಪ್ರಕೃತಿ ಬದಲಾವಣೆ ಆಗ್ತಾ ಇದೆ, ಅದಕ್ಕೆ ತಕ್ಕನಾಗೆ ನಾವು ಬದಲಾವಣೆ ಆಗ್ತಾ ಇದ್ದೀವಿ ಅನ್ನೋದಕ್ಕೆ ಮುಂಚೆ ನಾವು ಗುರುಕುಲ ವ್ಯವಸ್ಥೆ ಹೇಳ್ತಾ ಇದ್ವಿ.
ಹ್ಮ್.
ಗುರುಕುಲ ವ್ಯವಸ್ಥೆಯಲ್ಲಿ ಏನಾಗ್ತಾ ಇತ್ತು, ಮರದ ಕೆಳಗಡೆ ಕೂತ್ಕೊಂಡು ಒಂದು ಔಟ್ಡೋರ್ ಸ್ಕೂಲ್, ಒಂದು ನಾಲ್ಕು ಗೋಡೆಗಳಿಂದ ಹೊರಗಡೆ ಒಂದು ಶಿಕ್ಷಣವನ್ನು ಕಲಿಸ್ತಕ್ಕಂಥ ವ್ಯವಸ್ಥೆ ಇತ್ತು.
ಹ್ಮ್.
ಅದರಲ್ಲಿ ಏನಾಗ್ತಾ ಇತ್ತು, ಮರಗಳ ಕೆಳಗೆ ಪ್ರಾಕೃತಿಕವಾಗಿ ತನ್ನ ಪರಿಸರದ ಸುತ್ತ, ತನ್ನ ಸುತ್ತಲಿನ ಪರಿಸರದಿಂದ ಮನುಷ್ಯ ಎಲ್ಲದನ್ನು ನೋಡಿ ಕಲ್ತ್ಕೋಬೇಕು.
ಹ್ಮ್. ಅಬ್ಸರ್ವ್ ಮಾಡ್ತಾ ಇದ್ರು ಎಲ್ಲವನ್ನು.
ಆ ಅಬ್ಸರ್ವ್ ಅಬ್ಸರ್ವೇಷನ್ ಲರ್ನಿಂಗ್ ಅಂತ ನಾವೇನು ಹೇಳ್ತೀವಿ, ಅಬ್ಸರ್ವ್ ಮಾಡಿ ಕಲ್ತ್ಕೋಬೇಕು ಅನ್ನಂತ ಅಂತಕ್ಕಂಥದ್ದು.
ಹ್ಮ್. ಆಯ್ತಾಯ್ತು. ಹ್ಮ್.
ಅದು ಬರ್ತಾ ಬರ್ತಾ ನಮಗೆ ಆ ಅಬ್ಸರ್ವೇಷನ್ ಲರ್ನಿಂಗ್ ಕಡಿಮೆ ಆಗ್ತಾ ನಾವು ನಾಲ್ಕು ಗೋಡೆಗಳ ನಡುವೆ ಒಂದು ಇಂಗ್ಲೀಷ್ ಎಜುಕೇಷನ್ ಸಿಸ್ಟಮ್ ಅಥವಾ ಪಾಶ್ಚಾತ್ಯ ಒಂದು ಶಿಕ್ಷಣ ವ್ಯವಸ್ಥೆಗೆ ನಾವು ಒಳಪಡ್ತಾ ಆ ರೀತಿಯ ಬದಲಾವಣೆಗಳಿಗೆ ಒಳಪಡ್ತಾ ಇದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಅದರ ಜೊತೆಯಲ್ಲಿ ಪ್ರಾಯಶಃ ನಾವೆಲ್ಲೋ ಒಂದು ಕಡೆಗೆ ನಿಸರ್ಗದಿಂದ ಕಲಿತಕ್ಕಂಥ ಒಂದು ಇದನ್ನು ಕಳ್ಕೊಳ್ತಾ ಇದ್ದೀವಿ, ಆ ಕಣ್ಣನ್ನು ಕಳ್ಕೊಳ್ತಾ ಇದ್ದೀವಿ ಅಂತ ಅನ್ಸುತ್ತೆ.
ಹ್ಮ್. ಹೌದು. ಹ್ಮ್.
ಹಾಗಾಗಿ ಈ ಎಲ್ಲ ಉದ್ದೇಶಗಳ
ಸೊ ನಿಸರ್ಗದೊಂದಿಗೆ ಒಡನಾಟ ಇದ್ದಾಗಲೇ ನಾವು ಹೆಚ್ಚಾಗಿ ಕಲಿಯೋದಕ್ಕೆ ಮತ್ತು ಅದನ್ನು ಅಬ್ಸರ್ವೇಷನ್.
ಹೆಚ್ಚಾಗಿ ಕಲೀಲಿಕ್ಕೆ ಸಾಧ್ಯ. ಆ ಅಬ್ಸರ್ವೇಷನ್ ಲರ್ನಿಂಗ್ ನಮಗೆ ಸ್ಕೂಲ್ ಟೀಚಿಂಗಲ್ಲಿ ಅದನ್ನು ಆ ಒಂದು ಅಕ್ಯುಮನ್ ಅಥವಾ ಆ ಒಂದು ಮೈಂಡನ್ನು ನಾವು ಮಾಸ್ಕ್ ಮಾಡಿ ಬರೀ ಪಠ್ಯದಲ್ಲಿ ಏನಿದೆ, ಪುಸ್ತಕಗಳಲ್ಲಿ ಏನಿದೆ ಅದನ್ನು ಮಾತ್ರ ಕಲಿಬೇಕು ಅಂತ ಫೋರ್ಸ್ ಮಾಡ್ತಾ ಇದ್ದೀವೇನೋ ಅಂತ ಅನ್ಸುತ್ತೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಪ್ರಾಯಶಃ ಆ ಒಂದು ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಕೂಡ ಭಾಳಷ್ಟು ಎಫರ್ಟ್ಗಳನ್ನ ಮಾಡ್ತಾ ಇದೆ. ಈಗ ಚಿನ್ನದ ವನದರ್ಶನ ಅಂತಕ್ಕಂಥ ಕಾರ್ಯಕ್ರಮಗಳು ಮಾಡುತ್ತೆ.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಮರಳಿ ನಿಸರ್ಗಕ್ಕೆ ಬರಬೇಕು, ನಿಸರ್ಗದಿಂದ ಕಲಿತಕ್ಕಂಥದ್ದು ಬಹಳಷ್ಟು ಇದೆ ಅನ್ನೋ ಒಂದು ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಕೂಡ ಭಾಳಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತದೆ.
ಹ್ಮ್. ಅಂದರೆ ಪ್ರಾಯೋಗಿಕವಾಗಿ ಯಾವಾಗ ಮಕ್ಕಳನ್ನು ನಾವು ಪ್ರಕೃತಿಗೆ ಹೊಂದ್ಕೊಳ್ಳೋ ಹಾಗೆ ಮಾಡ್ತೀವಿ, ಅಲ್ಲಿ ಅದನ್ನು ತಿಳ್ಕೊಳ್ಳೋ ಹಾಗೆ ಮಾಡ್ತೀವಿ, ಆಗಷ್ಟೇ ಅದರ ಫಲ ನಮಗೆ ಸಿಗತ್ತೆ ಅಂತ ಅರ್ಥಪೂರ್ಣವಾಗಿರತ್ತೆ.
ಹೆಚ್ಚು ಅರ್ಥಪೂರ್ಣ ಆಗ್ತದೆ, ಅರ್ಥಪೂರ್ಣವಾಗಿರ್ತದೆ.
ಹೌದು. ಸೊ ಕಾಡುಗಳು ಅಂದಾಕ್ಷಣ ಬರೀ ಗಿಡ ಮರ ಅಷ್ಟೇ ಇರಲ್ಲ, ಹಲವು ಬಗೆಯ ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟ, ಮಣ್ಣು, ಕಲ್ಲು, ನೀರು, ಹೀಗೆ ಈ ಎಲ್ಲವನ್ನ ಒಳಗೊಂಡಂತಹ ಒಂದು ಪ್ರಕೃತಿ.
ಹೌದು,
ಅಲ್ಲಿ ನಾವು ಸಹಬಾಳ್ವೆ ನೋಡ್ತೀವಿ, ಸ ಮತ್ತು ಏನು ಸಾಮರಸ್ಯವನ್ನು ನೋಡ್ತೀವಿ. ಒಂದಕ್ಕೊಂದು ಲಿಂಕ್ ಇದ್ರೂ ಕೂಡ ಅದು ಬಹಳಷ್ಟು ಎಲ್ಲ ಒಂದು ಸಾಮರಸ್ಯತೆಗೆ ಅದು ಸಾಕ್ಷಿಯಾಗಿದೆ ಅರಣ್ಯಗಳು ಅಂತಲೇ ಹೇಳ್ಬೋದು.
ಖಂಡಿತವಾಗಿ. ಹೌದು ಹೌದು.
ಇದರಿಂದ ನಾವು ಮಾನವ ಯಾವ ಸಂದೇಶವನ್ನು ಪಡೆದುಕೊಳ್ಬಹುದು?
ಭೂಮಿಯನ್ನು ನಾವು ಬ್ಲೂ ಪ್ಲಾನೆಟ್ ಅಂತ ಏನು ಹೇಳ್ತೀವಿ, ನೀಲಿ ಗ್ರಹ ಅಂತ ಹೇಳ್ತೇವೆ, ಅಂದರೆ ನೀರು ಜಾಸ್ತಿ ಇದೆ ಅನ್ನೋ ಕಾರಣಕ್ಕೆ.
ಹ್ಮ್. ಹ್ಮ್.
ಅದೇ ರೀತಿಯಾಗಿ ಒಂದು ಚಿಕನ್ ಪ್ಲಾನೆಟ್ ಅಂತ ಕೂಡ ಹೇಳ್ತಾರೆ. ಅಂದರೆ ಮನುಷ್ಯ ಅಥವಾ ಯಾವುದೇ ಜೀವಿಗಳನ್ನ ತೊಗೊಂಡ್ರೂ ಕೂಡ ಅದಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಆಲ್ಮೋಸ್ಟು ಇಪ್ಪತ್ತು ಬಿಲಿಯನ್ ಅಂದರೆ ಎರಡು ಸಾವಿರ ಕೋಟಿಯಷ್ಟು ಭೂಮಿ ಮೇಲೆ ಚಿಕನ್ ಇದೆ ಅಂತ ಹೇಳ್ತಾರೆ.
ಹ್ಮ್. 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 ಹ್ಮ್.
ಸೊ ಈ ಚಿಕನ್ನು ನಮಗೆ ಮೂಲತಃ ಬಂದಿದ್ದು ಏನಕ್ಕೆ ಅಂತಂದರೆ ಒಂದು ಮೀಟ್, ಅಂದರೆ ಒಂದು ಫುಡ್ ಅನಿಮಲ್ ಆಗಿ ಬಂದಿದ್ದು, ಫುಡ್ ಬರ್ಡ್ ಆಗಿ ಬಂದಿದ್ದು.
ಹ್ಮ್. ಹ್ಮ್.
ಆ ಥರದ ಅದು ಎಲ್ಲಿಂದ ಬಂತು? ಅಗೇನ್ ಕಾಡಿನಿಂದನೇ ಬಂದಿತ್ತು.
ಹ್ಮ್.
ಅದನ್ನು ನಾವು domestic varieties of wild origin ಅಂತ ಹೇಳ್ತೀವಿ.
ಹ್ಮ್.
ಅದೇ ರೀತಿಯಾಗಿ ಪಿಗ್ ಆಗಿರ್ಬೋದು, ಬೇರೆ ಯಾವುದೇ ಸಾಕು ಅಂದರೆ ಮಾಂಸಕ್ಕಾಗಿ ಬಳಸ್ತಕ್ಕಂಥ ಯಾವುದೇ ಪ್ರಾಣಿಗಳಾಗಿದ್ದು ಅವೆಲ್ಲವೂ ಕೂಡ ಕಾಡಿನಿಂದ ಬಂದ ಬಂದಂಥದ್ದೇ.
ಹ್ಮ್. ಹ್ಮ್. ಹ್ಮ್.
ಆ ಅಂದರೆ ನಾವು ಅದೇ ರೀತಿಯಾಗಿ ಫುಡ್ ಕ್ರಾಪ್ಸ್, ಈಗ ನಾವು ಮೇಜರ್ ನಮ್ಮ ಫುಡ್ ಬಾಸ್ಕೆಟ್ ಅಥವಾ ಅರಣ್ಯ ನಮ್ಮದು ಆಹಾರ ಬುಟ್ಟಿ ಏನಿದೆ, ಆಹಾರ ಬುಟ್ಟಿಯಲ್ಲಿ ನಮಗೆ ಮುಖ್ಯವಾಗಿ ಅಕ್ಕಿ, ರೈಸ್, ವೀಟ್, ಗೋಧಿ, ಬಾರ್ಲಿ ಮತ್ತು ನ್ಯೂಟ್ರಿ ಸೀರಿಯಲ್ಸ್, ಸಿರಿಧಾನ್ಯಗಳು, ಇವು ಮುಖ್ಯವಾಗಿ ನಮ್ಮ ಶೇಕಡ ಎಪ್ಪತ್ತರಷ್ಟು ಆಹಾರ ಧಾನ್ಯಗಳು ಎಲ್ಲವೂ ಕೂಡ ಬಂದಿರತಕ್ಕಂಥದ್ದು ಕಾಡಿನಿಂದಲೇ.
ಹ್ಮ್. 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 ಕಾಡಿನಿಂದ.
ಕಾಡಿನ ಮೂಲದಿಂದಲೇ ನಾವು ಪಡ್ಕೊಂಡು ಅದರದ ಹೈಬ್ರಿಡ್ ವೆರೈಟಿಗಳನ್ನ ನಾವು ಉತ್ಪಾದನೆ ಮಾಡಿಕೊಂಡು ಅದನ್ನು ನಾವು ಇವತ್ತು ಅಗ್ರಿಕಲ್ಚರ್ ಕಲ್ಟಿವೇಷನ್ ಮಾಡಿಕೊಂಡು ಆಹಾರ ಪೂರೈಕೆಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಹ್ಮ್. ಹ್ಮ್.
ಆ ರೀತಿಯಾಗಿ ನಾವು ಕಾಡಿನಿಂದ ಕಾಡು ಅಥವಾ ನಿಸರ್ಗಕ್ಕೆ ಅವಲಂಬಿತರಾಗಿದ್ದು ಇದ್ದಿದ್ದು ಇದ್ದಿದ್ದು ಇದ್ದೇ ಇದೆ.
ಇದೆ. ಹ್ಮ್.
ಅದರ ಜೊತೆಯಲ್ಲಿ ತಾವು ಕೇಳಿದ ಈ ಸಹಬಾಳ್ವೆಯ ಒಂದು ಕೆಲವು ಉದಾಹರಣೆಗಳನ್ನು ಹೇಳೋದಾದರೆ, ಮತ್ತು ಆ ಸಹಬಾಳ್ವೆ ಅಥವಾ ಸಮತೋಲನದಲ್ಲಿ ವ್ಯತ್ಯಾಸ ಆದರೆ ಯಾವ ರೀತಿ ನಮ್ಮ ದುಷ್ಪರಿಣಾಮ ನಮ್ಮ ಮೇಲೆ ಬೀರುತ್ತೆ ಅಂತ ಒಂದೆರಡು ಉದಾಹರಣೆಗಳನ್ನ ತೆಗೆದುಕೊಂಡು ಹೇಳೋದಾದರೆ, ನಾವು ಚಿಕ್ಕವರಿದ್ದಾಗ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸಾಧಾರಣವಾಗಿ ನಮಗೆ ನವಿಲುಗಳು ಕಾಣಿಸ್ಲಿಕ್ಕೆ ಸಿಗ್ತಿರ್ಲಿಲ್ಲ, ಪೀಕಾಕ್ಗಳು.
ಹ್ಮ್. ಹ್ಮ್. ಹೌದು. ಹ್ಮ್.
ಈಗ ಸಾಧಾರಣ ಯಾವುದೇ ಜಮೀನಿಗೆ ಹೋದ್ರೂ ನಿಮಗೆ ಪೀಕಾಕ್, ಪೀಫೌಲ್ ಅಂತ ಏನು ಹೇಳ್ತೀವಿ, ನವಿಲುಗಳು ಸಾಧಾರಣವಾಗಿ ಕಾಣಲಿಕ್ಕೆ ಸಿಗ್ತದೆ.
ಹೌದು. ಹ್ಮ್. ಹೌದು.
ಇದರ ಯಾಕೆ ಈ ರೀತಿ ಅದರ ಸಂಖ್ಯೆಯಲ್ಲಿ ಹೆಚ್ಚಳ ಆಗಿದೆ ಅಂತ ನಾವು ವಿಶ್ಲೇಷಣೆ ಮಾಡೋದಾದರೆ, ಮುಂಚೆ ಎಲ್ಲ ನರಿಗಳು ಮತ್ತು ವಲ್ಚರ್ಸ್ ಅಂದರೆ ರಣಹದ್ದುಗಳು, ತೋಳಗಳು, ಸಣ್ಣ ಸಣ್ಣ ಮ್ಯಾಮಲ್ಸ್ಗಳೇನಿತ್ತು ಅಥವಾ ಮುಂಗುಸಿ, ಈ ಥರದ್ದೆಲ್ಲ ಪ್ರಾಣಿಗಳು ಮತ್ತು ಪುನುಗುಬೆಕ್ಕು, ಈ ಥರದ ಪ್ರಾಣಿಗಳು ಬಹಳ ಸಂಖ್ಯೆಯಲ್ಲಿ ಕಾಣಲಿಕ್ಕೆ ಸಿಗ್ತಾ ಇತ್ತು.
ಹ್ಮ್. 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 ಹ್ಮ್ ಹ್ಮ್.
ಅವೆಲ್ಲ ಏನು ಮಾಡ್ತಾ ಇತ್ತು ಅಂತಂದರೆ ಇವುಗಳ ಮೊಟ್ಟೆಗಳನ್ನ ಕದ್ಬಿಟ್ಟು ತಿನ್ನೋದು, ಮರಿಗಳನ್ನ ಬೇಟೆ ಆಡ್ತಕ್ಕಂಥದ್ದು, ಅದೆಲ್ಲದರಿಂದ ಇವುಗಳ ಸಂಖ್ಯೆ ಒಂದು ನಿಯಂತ್ರಣದಲ್ಲಿತ್ತು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಇವುಗಳ ಸಂಖ್ಯೆಯಲ್ಲಿ ಯಾವಾಗ ನಾವು ಕುರಿಗಾಯಿಗಳು ಕುರಿಗಾಯ್ ಕುರಿ ಕಾಯ್ತಕ್ಕಂಥವ್ರು ತೋಳಗಳನ್ನ ಅಟ್ಯಾಕ್ ಮಾಡ್ತಕ್ಕಂಥದ್ದು, ನರಿಗಳನ್ನ ಅಟ್ಯಾಕ್ ಮಾಡ್ತಕ್ಕಂಥದ್ದು, ಅವುಗಳ ಸಂಖ್ಯೆ ಕಡಿಮೆ ಆಗಿರ್ತಕ್ಕಂಥದ್ದು, ಅದರಿಂದಾಗಿ ಪಿಕಾಕ್ಗಳ ಅಂದರೆ ನವಿಲುಗಳ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಅದು ಇಂಡೈರೆಕ್ಟಾಗಿ ಅಥವಾ ಡೈರೆಕ್ಟಾಗಿ ಕ್ರಾಪ್ ಡ್ಯಾಮೇಜ್ ಮಾಡುತ್ತೆ, ಬೆಳೆಗಳ ಹಾನಿ ಮಾಡ್ತಾ ಇದೆ.
ಹ್ಮ್. ಹೌದು.
ಸೊ ಆ ರೀತಿ ಒಂದು ಸಮತೋಲನದ ವ್ಯತ್ಯಯ ಆದಾಗ, ಅಂದರೆ ಒಂದು ಆಹಾರ ಸರಪಳಿಯಲ್ಲಿ ಒಂದು ಆಹಾರ ಸರಪಳಿ, ಫುಡ್ ವೆಬ್ ಅಥವಾ ಫುಡ್ ಚೈನ್ ಅಂತ ಏನು ಹೇಳ್ತೇವೆ, ಅದರ ಒಂದು ಸಂಕೀರ್ಣ ವ್ಯವಸ್ಥೆಯಲ್ಲಿ ಒಂದು ಸಮತೋಲನ ಅದೇ ಕಾಯ್ದುಕೊಂಡಿರ್ತದೆ.
ಹ್ಮ್. ಹ್ಮ್. ಕಾಯ್ಕೊಂಡಿರುತ್ತೆ.
ಅದು ಯಾವಾಗ ಮಾನವ ಹಸ್ತಕ್ಷೇಪದಿಂದ ಆ ಸಮತೋಲನ ಹದಗೆಡುತ್ತೆ, ಅದರ ದುಷ್ಪರಿಣಾಮವನ್ನು ನಾವೇ ಅನುಭವಿಸ್ಬೇಕಾಗತ್ತೆ.
ಹೌದು.
ಇದಕ್ಕೆ ಇನ್ನೊಂದು ಒಳ್ಳೆಯ ಉದಾಹರಣೆ ಅಂತ ಹೇಳೋದಾದರೆ ರಣಹದ್ದುಗಳ ಸಂತತಿ.
ಹ್ಮ್. ಹ್ಮ್ ಹ್ಮ್.
ರಣಹದ್ದುಗಳು ಈಗ ಹತ್ತೊಂಬತ್ತು ನೂರ ತೊಂಬತ್ತರ ನಂತರ ಶೇಕಡ ತೊಂಬತ್ತೈದರಷ್ಟು ರಣಹದ್ದುಗಳ ಸಂಖ್ಯೆ ಕಡಿಮೆ ಆಗುತ್ತೆ.
ಹ್ಮ್.
ಇದು ಮುಖ್ಯವಾಗಿ ಒಂದು ಡೈಕ್ಲೋಫೆನಾಕ್ ಅಂತಕ್ಕಂಥ ಒಂದು ನೋವು ನಿವಾರಕ ಔಷಧಿಯನ್ನು ಯಥೇಚ್ಛವಾಗಿ ಪ್ರಾಣಿಗಳಲ್ಲಿ ಬಳಸ್ತಾರೆ, ಪಶು ಚಿಕಿತ್ಸೆಯಲ್ಲಿ ಬಳಸ್ತಾರೆ.
ಹ್ಮ್. ಹ್ಮ್.
ಆ ಸತ್ತಂಥ ಪ್ರಾಣಿಗಳನ್ನ ಸರಿಯಾಗಿ ವಿಲೆ ಮಾಡದೇ ಇದ್ದಾಗ ಇವುಗಳನ್ನ ಇವುಗಳ ಮೇಲೆ ರಣಹದ್ದುಗಳು ಫೀಡ್ ಮಾಡುತ್ತೆ, ಅದು ಅವುಗಳ ಕಿಡ್ನಿಯನ್ನು ಡ್ಯಾಮೇಜ್ ಮಾಡಿ ಅವುಗಳ ಸಂತತಿ ಕಡಿಮೆ ಆಗ್ತಾ ಬಂತು ಅಂತ ವೈಜ್ಞಾನಿಕವಾಗಿ ನಾವು ಹೇಳ್ತೇವೆ.
ಹ್ಮ್. ಹ್ಮ್. ಹ್ಮ್.
ಇದರ ಇಂಡೈರೆಕ್ಟ್ ಇದರ ಇಂಡೈರೆಕ್ಟ್ ಪರಿಣಾಮ ಫುಡ್ ವೆಬ್ ಮೇಲೆ, ಫುಡ್ ಚೈನ್ ಮೇಲೆ ಯಾವ ರೀತಿಯಾಗಿದೆ ಅಂತಂದರೆ, ನಮಗೆ ಎಕನಾಮಿಕ್ ಡೆವಲಪ್ಮೆಂಟ್, ಆರ್ಥಿಕ ಅಭಿವೃದ್ಧಿ ಆದ ಹಾಗೇ ನಮ್ಮಲ್ಲಿ ಡಿಸ್ಪೋಸಬಲ್ ಇನ್ಕಮ್ ಜಾಸ್ತಿ ಆಗುತ್ತೆ, ನಮ್ಮ ಕೈಯಲ್ಲಿ ಖರ್ಚು ಮಾಡ್ತಕ್ಕಂಥ ಶಕ್ತಿ ಜಾಸ್ತಿ ಆಗ್ತದೆ.
ಹ್ಮ್. ಹ್ಮ್.
ಆವಾಗ ನಾವು ಹೆಚ್ಚು ಹೆಚ್ಚು ಪ್ರೋಟೀನೇಷಿಯಸ್ ಫುಡ್ಗಳು ಅಂದರೆ ಮಾಂಸ, ಮೊಟ್ಟೆ, ಈ ಥರ ಮೀನು, ಈ ಥರ ದುಬಾರಿ ಫುಡ್ಗಳಿಗೆ ನಾವು ಶಿಫ್ಟ್ ಆಗ್ತೀವಿ.
ಹ್ಮ್. ಹ್ಮ್.
ಆವಾಗ ನಮಗೆ ಈ ಮಾಂಸ ಮತ್ತು ಮಾಂಸ ತ್ಯಾಜ್ಯ ಜಾಸ್ತಿ ಉತ್ಪಾದನೆ ಆಗುತ್ತೆ. ಈ ಮಾಂಸ ಅಥವಾ ಮಾಂಸ ತ್ಯಾಜ್ಯವನ್ನು ಸರಿಯಾಗಿ ವಿಲೆ ಮಾಡದೇ ಇದ್ದಾಗ ಅದು ಏನಾಗುತ್ತೆ, ಸುಲಭವಾಗಿ ಮುಂಚೆ ಎಲ್ಲ ರಣಹದ್ದುಗಳಿದ್ದಾಗ ಅದು ರಣಹದ್ದುಗಳನ್ನ ಕ್ಲೀನ್ ಮಾಡ್ತಾಯಿದ್ವು, ಅವೆಲ್ಲ ಲೈಕ್ ಎನ್ವಿರಾನ್ಮೆಂಟಲ್ ಕ್ಲೆನ್ಸರ್ಸ್ ಅಂತ ಹೇಳ್ತೀವಿ ನಾವು, ಸ್ಕ್ಯಾವೆಂಜರ್ಸ್ ಆಗಿ ಕ್ಲೀನ್ ಮಾಡ್ತಾಯಿದ್ವು.
ಹ್ಮ್. ತಿನ್ಕೊಂಡು ಹೌದು. ಹ್ಮ್ ಹ್ಮ್. ಹೌದು.
ಯಾವಾಗ ರಣಹದ್ದುಗಳ ಸಂಖ್ಯೆ ಕಡಿಮೆ ಆಯಿತು, ಆ ಸ್ಥಾನವನ್ನು ನಾಯಿಗಳು ತುಂಬಿಕೊಂಡ್ವು.
ಹ್ಮ್. ಹ್ಮ್.
ನಾಯಿಗಳಿಗೆ ಈಗ ಈ ಮಾಂಸ ಮತ್ತು ಮಾಂಸ ತ್ಯಾಜ್ಯ ನ್ಯೂಟ್ರಿಷಿಯಸ್ ಫುಡ್ ಏನು ಯಥೇಚ್ಛವಾಗಿ ಸಿಗ್ತಾ ಇದೆ, ಅದರಿಂದಾಗಿ ಅವುಗಳ ಸಂಖ್ಯೆಯಲ್ಲಿ ಗಣನೀಯವಾಗಿ ಜಾಸ್ತಿ ಆಗಿದೆ.
ಹ್ಮ್. ಹ್ಮ್.
ಅದರ ದುಷ್ಪರಿಣಾಮ ಏನಾಗಿದೆ ನಮ್ಮ ಪಬ್ಲಿಕ್ ಹೆಲ್ತ್ ಸಿಸ್ಟಮ್ ಮೇಲೆ, ಅಂದರೆ ಮುಖ್ಯವಾಗಿ ನಾಯಿಗಳಿಂದ ನಾವೆಲ್ಲ ನಮಗೆಲ್ಲ ತಿಳಿದಿರೋ ಹಾಗೆ ಹುಚ್ಚು ನಾಯಿ ರೋಗ ಅಂತ ಹೇಳ್ತೀವಿ, ರೇಬಿಸ್ ಅಂತ.
ಹ್ಮ್. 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 ಹೌದು.
ರೇಬಿಸ್ ಪ್ರಮಾಣದಲ್ಲಿ ಆಲ್ಮೋಸ್ಟ್ ನಾಲ್ಕು ಪಟ್ಟು ಜಾಸ್ತಿ ಆಗಿದೆ.
ಹ್ಮ್ ಹ್ಮ್.
ಈ ರೀತಿಯಾಗಿ ನಾವು ಯಾವ ಒಂದು ರಣಹದ್ದು enviornment ನ್ನು ತಾನೇ ಕ್ಲೀನ್ ಮಾಡಿಕೊಂಡು ಮಾಂಸ ಮತ್ತು ಮಾಂಸ ತ್ಯಾಜ್ಯಗಳಿಂದ ಯಾವುದೇ ರೋಗಗಳು ಹರಡದೇ ಇರೋ ಥರದಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇತ್ತು, ಕ್ಲೀನ್ ಮಾಡಿ ಇಟ್ಕೊಳ್ತಾ ಇತ್ತು.
ಹ್ಮ್. ನೋಡ್ಕೊಳ್ತಾ ಇತ್ತು. ಹ್ಮ್.
ಅದನ್ನು ಕಳ್ಕೊಂಡು ನಾವು ಇವಾಗ ದುಬಾರಿ ಬೆಲೆ ತೆರ್ತಾ ಇದ್ದೇವೆ.
ಹ್ಮ್. ಹೌದು.
ಇದು ಕೂಡ ನಮ್ಮ ಹಸ್ತಕ್ಷೇಪದಿಂದನೇ, ಮಾನವ ಹಸ್ತಕ್ಷೇಪದಿಂದನೇ ಆಗಿರ್ತಕ್ಕಂಥ ವ್ಯತ್ಯಾಸ.
ಹ್ಮ್.
ಅದರ ಬೆಲೆಯನ್ನು ಕೂಡ ನಾವೇ ತೆರಬೇಕಾಗಿದೆ,
ಸೊ ಪರಿಸರದಲ್ಲಿ ಅಸಮತೋಲನ ಉಂಟಾದಾಗ ಅದಕ್ಕೆ ಅದರಿಂದ ಏನು ಸಂಭವಿಸುತ್ತೆ ಅದಕ್ಕೆ ನಾವೇ ಕಾರಣ ಆಗ್ತೀವಿ.
ನಾವೇ ಕಾರಣ ಆಗ್ತೀವಿ.
ದುಷ್ಪರಿಣಾಮಗಳಿಗೆಲ್ಲ ನಾವೇ ಕಾರಣ.
ಕಾಸ್ ಅಂಡ್ ಎಫೆಕ್ಟ್ ಎರಡೂ ನಮ್ಮ ಮೇಲೆ ಆಗುತ್ತೆ.
ಅಂತ ಹೌದು, ನಮ್ಮ ಮೇಲೆ ಆಗುತ್ತೆ.
ನಾವೇ ಕಾರಣಕರ್ತರು, ಅದನ್ನು ಅನುಭವಿಸೋರು ಕೂಡ, ಪರಿಣಾಮ ಕೂಡ ನಾವೇ ಅನುಭವಿಸ್ಬೇಕಾಗ್ತದೆ.
ಮತ್ತು ಪರಿಣಾಮಗಳನ್ನ ಕೂಡ ನಾವೇ ಎದುರಿಸ್ಬೇಕಾಗತ್ತೆ. ಹೌದು.
ಹೌದು ಹೌದು.
ಅರಣ್ಯಗಳನ್ನು ನಾವು ಗುರುವಾಗಿ ಪರಿಗಣಿಸಿದಾಗ ಅದರಿಂದ ವೈಜ್ಞಾನಿಕವಾಗಿ, ಶೈಕ್ಷಣಿಕವಾಗಿ ಯಾವೆಲ್ಲ ಅಂಶಗಳನ್ನ ನಾವು ಆವಿಷ್ಕಾರಗಳನ್ನ ಇದರಿಂದ ಪಡೆದುಕೊಳ್ಬೋದು?
ಈಗ ನಮ್ಮಲ್ಲಿ ಬಯೋಮಿಮಿಕ್ರಿ ಅಂತ ಒಂದು ಕಾನ್ಸೆಪ್ಟ್ ಇದೆ.
ಹ್ಮ್.
ಅಂತಂದರೆ ಪ್ರಕೃತಿಯಿಂದ ಪ್ರೇರಣೆಗೊಂಡು ಪ್ರೇರೇಪಣೆಗೊಂಡು ಆದಂಥ ಆವಿಷ್ಕಾರಗಳು.
ಹ್ಮ್. ಹ್ಮ್.
ಒಂದು ಒಳ್ಳೆಯ ಉದಾಹರಣೆ ಇದಕ್ಕೆ ಅಂತಂದರೆ ರೈಟ್ ಬ್ರದರ್ಸು ಫ್ಲೈಟನ್ನು ಕಂಡುಹಿಡಿತಾರೆ.
ಹ್ಮ್.
ಅದಕ್ಕೆ ಪ್ರೇರಣೆ ನಮ್ಮ ಪಕ್ಷಿಗಳು.
ಹ್ಮ್.
ಪಕ್ಷಿಗಳನ್ನ ನೋಡಿ ಪಕ್ಷಿಗಳು ಹಾಗೆ ಹಾರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂದರೆ ಮನುಷ್ಯನು ಕೂಡ ಹಾರ್ಲಿಕ್ಕೆ ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ ಆ ಒಂದು ನಿಟ್ಟಿನಲ್ಲಿ ಒಂದು ಏರೋಪ್ಲೇನನ್ನು ಡೆವಲಪ್ ಮಾಡ್ತಾರೆ.
ವಿಮಾನ ಒಂದು ಬಂದ್ರೆ ಹೌದು. ಹ್ಮ್. ಹ್ಮ್.
ಅದಕ್ಕೆ ಮೂಲ ಪ್ರೇರಣೆ ಪಕ್ಷಿಗಳು.
ಹೌದು.
ಅದೇ ರೀತಿಯಾಗಿ ನಮ್ಮ ಸ್ವಿಮ್ಮಿಂಗ್ ಟೆಕ್ನಿಕ್, ಈಗ ಈಜುಗಾರರು ಅದರ ಟೆಕ್ನಿಕ್ಕನ್ನು ಯಾವ ರೀತಿ ಕಲಿತಾ ಇದ್ದಾರೆ ಅಂತಂದರೆ ಜಲಚರಗಳು ಏನಿದ್ದಾವೆ, ಅಕ್ವಾಟಿಕ್ ಅನಿಮಲ್ಸ್, ಅಕ್ವಾಟಿಕ್ ಅನಿಮಲ್ಸ್ಗಳ ಏನು ಶೈಲಿ ಇದೆ, ಅವುಗಳ ಬ್ರೀತಿಂಗ್ ಟೆಕ್ನಿಕ್ ಏನಿದೆ, ಅವುಗಳು ಬಾಡಿಯನ್ನು ಹೈಡ್ರೋಡೈನಾಮಿಕ್ಸ್ ಯಾವ ರೀತಿ ಬಾಡಿಗೆ ಕನ್ವರ್ಟ್ ಮಾಡ್ಕೋತಾರೆ, ಅದನ್ನೆಲ್ಲ ನೋಡಿ ನಾವು ಅವುಗಳಿಂದ ಸ್ವಿಮ್ಮಿಂಗ್ ಟೆಕ್ನಿಕನ್ನು ಕಲಿತಾ ಇದ್ದೀವಿ.
ಹ್ಮ್. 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 ಹ್ಮ್.
ಅದೇ ರೀತಿಯಾಗಿ ಏರೋಪ್ಲೇನ್ಗಳು ಕಂಟಿನ್ಯೂಸ್ ಮೂವ್ ಆಗ್ತಾ ಇರ್ತಿತ್ತು, ಒಂದು ಕಡೆ ನಿಲ್ಲಿಕ್ಕೆ ಆಗ್ತಿರಲಿಲ್ಲ, ಏರಲ್ಲಿ ನಿಲ್ಲಿಕ್ಕೆ ಆಗ್ತಿಲ್ಲ.
ಹ್ಮ್. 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 ಹ್ಮ್.
ಅದನ್ನು ಹೋವರಿಂಗ್ ಅಂತ ಹೇಳ್ತಾರೆ.
ಹ್ಮ್.
ಆ ಹೋವರಿಂಗೋಸ್ಕರ ಹೆಲಿಕಾಪ್ಟರ್ನ ಡೆವಲಪ್ ಮಾಡ್ತಾರೆ.
ಹ್ಮ್.
ಹೆಲಿಕಾಪ್ಟರ್ನ ನಾವು ಇನ್ಸ್ಪೈರ್ ಆಗಿರೋದು ಯಾವುದರಿಂದ ಅಂದರೆ ಡ್ರ್ಯಾಗನ್ ಫ್ಲೈ ಅಂತ ಹೇಳ್ತಾರೆ.
ಡ್ರ್ಯಾಗನ್ ಫ್ಲೈ, ಹೌದು.
ಡ್ರ್ಯಾಗನ್ ಫ್ಲೈ ಅದು ಒಂದೇ ಜಾಗದಲ್ಲಿ ನಿಂತಲ್ಲಿನೇ ಹಾರ್ತಾ ಇರ್ತದೆ, ಮುಂದೆ ಹೋಗಲ್ಲ.
ಅದು ನಿ ಹೌದು, ಹೌದು.
ಅದನ್ನು ನೋಡಿ ನಾವು ಹೆಲಿಕಾಪ್ಟರ್ನ ಡೆವಲಪ್ ಮಾಡ್ತೀವಿ.
ಹ್ಮ್. ಹ್ಮ್.
ಇದೇ ರೀತಿಯಾಗಿ ನಾವು ಬುಲೆಟ್ ಟ್ರೈನ್, ಭಾಳಷ್ಟು ಫ್ಯಾಸಿನೇಟಿಂಗ್ ಆಗಿರ್ತಕ್ಕಂಥ ಗಂಟೆಗೆ ಮುನ್ನೂರು ಕಿಲೋಮೀಟ್ರ್ ಐದುನೂರು ಕಿಲೋಮೀಟ್ರ್ ಹೋಗ್ತಕ್ಕಂಥ ಬುಲೆಟ್ ಟ್ರೈನ್ಗಳಿದೆ.
ಹ್ಮ್. ಹ್ಮ್.
ಬುಲೆಟ್ ಟ್ರೈನ್ಗಳನ್ನ ಮೊದಲಿಗೆ ಕಂಡುಹಿಡಿದಾಗ ಈ ಸುರಂಗಗಳಲ್ಲಿ, ಟನಲ್ಗಳಲ್ಲಿ ಬುಲೆಟ್ ಟ್ರೈನ್ಗಳು ಹೋದಾಗ ಆ ಸುರಂಗಗಳನ್ನ ದಾಟಿದ ತಕ್ಷಣ ದೊಡ್ಡ ಒಂದು ನಾಲ್ಕುನೂರು ಐದುನೂರು ಮೀಟರ್ ದೂರಕ್ಕೆ ಸೌಂಡ್, ಒಂದು ಬ್ಲಾಸ್ಟ್ ಆದಂಥ ಸೌಂಡ್ ಕೇಳ್ತಾ ಇತ್ತು.
ಹ್ಮ್. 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 ಹ್ಮ್.
ಆ ಏರ್ ಪ್ರೆಷರ್ ರಿಲೀವ್ ಆಗ್ತಾ ಇತ್ತು.
ಹ್ಮ್.
ಇವುಗಳ ಡಿಸೈನಿಂದ ಈ ಪ್ರಾಬ್ಲಮ್ ಆಗ್ತಾ ಇತ್ತು.
ಹ್ಮ್.
ಆಲ್ಮೋಸ್ಟ್ ಹತ್ತು ಹನ್ನೆರಡು ವರ್ಷಗಳ ನಂತರ ಇದು ಯಾಕೆ ಈ ರೀತಿ ಸೌಂಡ್ ಆಗುತ್ತೆ, ಇದನ್ನು ಹೆಂಗೆ ಕಡಿಮೆ ಮಾಡ್ಬೋದು ಅಂತ ಇದಕ್ಕೊಂದು ಆವಿಷ್ಕಾರ ಏನಾದರೂ ಒಂದು ಬದಲಾವಣೆ ಮಾಡಬೇಕು ಡಿಸೈನಲ್ಲಿ ಅಂತ ಹೋದಾಗ ಇದಕ್ಕೆ ಪ್ರೇರಣೆ ಆಗ್ತಕ್ಕಂಥದ್ದು ಕಿಂಗ್ಫಿಶರ್ ಬರ್ಡ್.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಕಿಂಗ್ಫಿಶರ್ ಬರ್ಡ್ನ ಬೀಕ್ ಏನಿದೆ, ಅದರ ಕೊಕ್ಕು ಏನಿದೆ, ಅದು ನೀರಿಗೆ ಡೈವ್ ಮಾಡುವಾಗ, ಫಿಶನ್ನು ಹಿಡಿಲಿಕ್ಕೆ ಡೈವ್ ಮಾಡುವಾಗ ಯಾವುದೇ ರೀತಿ ಸ್ಪ್ಲ್ಯಾಶನ್ನು ಮಾಡಲ್ಲ.
ಅದರ ಕೊಕ್ಕು. ಹ್ಮ್.
ನೀರು ಸ್ಪ್ಲ್ಯಾಶ್ ಆಗದೇ ರೀತಿಯಲ್ಲಿ, ಚಿಮ್ಮದೇ ಇರೋ ರೀತಿಯಲ್ಲಿ ಅದು ನೀರಿಗೆ ಡೈವ್ ಹೊಡೆಯುತ್ತೆ.
ಹ್ಮ್. ಹ್ಮ್.
ಆ ಒಂದು ಡಿಸೈನನ್ನು ಪ್ರೇರಣೆ ಆಗಿಟ್ಕೊಂಡು ಜಪಾನ್ನ ಒಬ್ಬ ಡಿಸೈನರು ಬುಲೆಟ್ ಟ್ರೈನನ್ನು ಡೆವಲಪ್ ಮಾಡ್ತಾರೆ.
ಹ್ಮ್.
ಅದಾದ ನಂತರ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಹ್ಮ್. ಹ್ಮ್, ಹ್ಮ್.
ಇದೇ ರೀತಿಯಾಗಿ ಟರ್ಮೈಟ್ ಮೌಂಟ್ಸ್ ಏನಿದೆ, ಹುತ್ತಗಳು ಅಂತ ನಾವೇನು ಹೇಳ್ತೀವಿ, ಗೆದ್ದಲಿನ ಹುತ್ತಗಳು ಅಥವಾ ಹಾವಿನ ಹುತ್ತಗಳು ಅಂತ ಹೇಳ್ತೀವಿ ಸಾಧಾರಣವಾಗಿ.
ಹ್ಮ್, ಹ್ಮ್.
ಈ ಹುತ್ತಗಳಿಂದ ಇನ್ಸ್ಪೈರ್ ಆಗಿ, ಅಂದರೆ ಆ ಹುತ್ತಗಳು ಎಲ್ಲ ಟೈಮಲ್ಲೂ ಕೂಡ ಒಂದೇ ರೀತಿಯ ಸಮಶೀತೋಷ್ಣವನ್ನು ಕಾಪಾಡ್ಕೊಳ್ತವೆ, ಒಂದು ಅದಕ್ಕೆ ಬೇಕಾದಂಥ ಟೆಂಪ್ರೇಚರ್ನ ಮೇಂಟೈನ್ ಮಾಡ್ಕೊಳ್ಳುತ್ತೆ.
ಕಾಪಾಡ್ಕೊಂಡಿರುತ್ತೆ, ಹೌದು. ಹ್ಮ್.
ಅದರಿಂದ ಇನ್ಸ್ಪೈರ್ ಆಗಿಬಿಟ್ಟು ಜಿಂಬಾಬ್ವೆ ರಾಜಧಾನಿಯಾದಂಥ ಹರಾರೆಯಲ್ಲಿ ಒಂದು ಈಸ್ಟ್ ಗೇಟ್ ಸೆಂಟರ್ ಅಂತೇಳಿ ಒಂದು ಕಮರ್ಷಿಯಲ್ ಸೆಂಟರ್ ಬಿಲ್ಡಿಂಗನ್ನು ಡೆವಲಪ್ ಮಾಡಿದ್ದಾರೆ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಇದು ಸಂಪೂರ್ಣವಾಗಿ ವಾತಾನುಕೂಲಿ ಹೊಂದಿರತಕ್ಕಂಥದ್ದು, ಅಂದರೆ ಏರ್ ಕಂಟ್ರೋಲ್, ಏರ್ ಕಂಡೀಷನ್ಡ್.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಯಾವುದೇ ರೀತಿ ಏರ್ ಕಂಡೀಷನರ್ ಇಲ್ಲ, ಬಟ್ ಆ ಡಿಸೈನ್ ಆ ನೈಸರ್ಗಿಕವಾಗಿ ಈ ಟರ್ಮೈಟ್ ಮೌಂಡ್ಗಳೇನಿದೆ ಆ ಹುತ್ತಗಳಿಂದ ಡಿಸೈನನ್ನು ಆಧಾರವಾಗಿ ಇಟ್ಕೊಂಡು ಆ ಬಿಲ್ಡಿಂಗನ್ನು ಡಿಸೈನ್ ಮಾಡ್ತಾರೆ.
ನೈಸರ್ಗಿಕವಾಗಿ, ನೈಸರ್ಗಿಕ. ಹ್ಮ್. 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 ಹ್ಮ್.
ಅಲ್ಲಿಗೆ ಯಾವುದೇ ರೀತಿ ಏರ್ ಕಂಡೀಷನ್ ಇಲ್ಲ.
ಹ್ಮ್.
ಬಟ್ ಜಿಂಬಾಬ್ವೆ ಅಂತ ಹಾಟ್ ಟ್ರಾಪಿಕಲ್ ಕಂಟ್ರಿಯಲ್ಲೂ ಕೂಡ ಅದು ಎಲ್ಲ ಟೈಮು ಕೂಲಾಗಿರ್ತದೆ.
ಹ್ಮ್.
ಈ ಥರದ ಬಹಳಷ್ಟು ರಿಸರ್ಚ್ಗಳು, ಬಯೋ ಇನ್ಸ್ಪೈರ್ಡ್ ರಿಸರ್ಚಸ್ ಅಂತ ಹೇಳಿ ಹೇಳ್ತೀವಿ, ಆವಿಷ್ಕಾರಗಳು, ಸಂಶೋಧನೆಗಳು ನಡೀತಾ ಇರ್ತದೆ.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಇನ್ನೂ ಒಂದು ಹೇಳೋದಾದರೆ ನಾವು ಸಾಮಾನ್ಯವಾಗಿ ಈ ಪ್ಯಾರಾಚೂಟನ್ನು ನೋಡಿರ್ತೀವಿ.
ಹೌದು.
ಪ್ಯಾರಾಚೂಟನ್ನು ಡೆವಲಪ್ ಮಾಡಲಿಕ್ಕೆ ಕ್ಯಾಕ್ಟಸ್, ಪಾಪಸ್ ಕಳ್ಳಿ ಅಂತ ಏನು ಹೇಳ್ತೀವಿ, ಕ್ಯಾಕ್ಟಸ್ನ ಬೀಜಗಳು ಕ್ಯಾಕ್ಟಸ್ನ ಬೀಜಗಳು ಆ ಕಾಯಿಂದ ಹೊಡೆದ್ಬಿಟ್ಟು ಹಾರುವಾಗ ಯಾವ ರೀತಿ ಗ್ಲೈಡಾಗಿ ನಿಧಾನಕ್ಕೆ ಬಂದು ಲ್ಯಾಂಡ್ ಆಗ್ತವೆ, ಅದನ್ನು ನೋಡಿ ಪ್ಯಾರಾಚೂಟನ್ನು ಡೆವಲಪ್ ಮಾಡ್ತಾರೆ.
ಹ್ಮ್. ಹ್ಮ್. ಹಾರು. ಹ್ಮ್. ಲ್ಯಾಂಡ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದೇ ರೀತಿ ವಿಂಡ್ ಟರ್ಬೈನ್ಸ್ ವಿಂಡ್ ಟರ್ಬೈನ್ಸ್ ಅದರಲ್ಲಿ ಹಂಪ್ ಬ್ಯಾಕ್ ವೇಲ್ ಅಂತ ಹೇಳ್ತಾರೆ.
ಹ್ಮ್.
ಹಂಪ್ ಬ್ಯಾಕ್ ವೇಲ್ನ ಫಿನ್ಗಳೇನಿರ್ತದೆ, ಫಿನ್ಗಳ ಮೇಲೆ ಟ್ಯೂಬರ್ಕಲ್ಸ್ ಇರುತ್ತೆ, ಸಣ್ಣ ಇದಿರ್ತದೆ, ಸಣ್ಣ ಗಡ್ಡೆಗಳ ಥರ ಇರುತ್ತೆ.
ಹ್ಮ್. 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 ಓಕೆ.
ಆ ಗಡ್ಡೆಗಳಿಂದ ಅದಕ್ಕೆ ಟ್ರ್ಯಾಕ್ಷನ್ ಅಂದರೆ ನೀರಿನ ಮೇಲೆ ಆ ರೆಸಿಸ್ಟೆನ್ಸು ಕಡಿಮೆ ಆಗ್ತದೆ, ಒತ್ತಡ ಕಡಿಮೆ ಆಗ್ತದೆ.
ಹ್ಮ್. ಹ್ಮ್.
ಅದನ್ನು ನೋಡಿಕೊಂಡು ವಿಂಡ್ ಟರ್ಬೈನ್ಸನ್ನು ಡೆವಲಪ್ ಮಾಡ್ತಾರೆ.
ಹ್ಮ್.
ಅದರಿಂದ ಶೇಕಡ ಮೂವತ್ತೆರಡರಷ್ಟು ಆ ಗಾಳಿಯ ಮೇಲೆ ಒತ್ತಡ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್.
ಅವು ಈಸಿಯಾಗಿ ಸರಾಗವಾಗಿ ಗಾಳಿಯ ಒತ್ತಡವನ್ನು ತಡೆದುಕೊಂಡು ತಿರುಗ್ತವೆ.
ಹ್ಮ್.
ಅದರಿಂದ ಪವನ ವಿದ್ಯುತ್ತನ್ನು ನಾವು ಉತ್ಪಾದನೆ ಮಾಡ್ತೇವೆ.
ಹ್ಮ್.
ಈ ರೀತಿ ಬಹಳಷ್ಟು ರೀಸೆಂಟಾಗಿ ಒಂದು ನೋಡ್ತಾ ಇದ್ವಿ, ಈ ಶಾರ್ಕ್ಗಳೇನಿದೆ ಎಲ್ಲ ಟೈಮು ಸಮುದ್ರದಲ್ಲಿರುತ್ತೆ.
ಹ್ಮ್.
ಸಮುದ್ರದ ತನ್ನ ಸುತ್ತಲಿನ ಪರಿಸರದಲ್ಲಿ ಭಾಳಷ್ಟು ಕ್ರಿಮಿಕೀಟಗಳು, ಮೈಕ್ರೋಬಿಯಲ್ಸ್ ಮೈಕ್ರೋಬ್ಸ್ಗಳು ಏನಿರ್ತವೆ ಅವಕ್ಕೆ ಹಾನಿಕಾರಕವಂಥ ಮ ಬ್ಯಾಕ್ಟೀರಿಯಾ ವೈರಸ್ಗಳಾಗಿರ್ಬೋದು ಅದು ಸುತ್ತ ಇರುತ್ತೆ.
ಹ್ಮ್. ಹ್ಮ್.
ಆದರೂ ಕೂಡ ಯಾವುದೇ ಒಂದು ಬ್ಯಾಕ್ಟೀರಿಯಾ ಅಥವಾ ವೈರಸ್ಸು ಅದರ ಚರ್ಮದ ಮೇಲೆ ಅಂಟಿರಲ್ಲ ಅಂತ ಒಂದು ಸಂಶೋಧನೆ ಹೇಳ್ತದೆ.
ಹ್ಮ್. ಹ್ಮ್.
ಅದು ಏನಕ್ಕೆ ಅಂತ ಅಸೆಸ್ ಮಾಡಿದಾಗ ಅದರ ಸ್ಕಿನ್ ಮೈಕ್ರೋಸ್ಟ್ರಕ್ಚರ್ ಏನಿದೆ ಅದು ಯಾವುದೇ ಬ್ಯಾಕ್ಟೀರಿಯಾ ಅಥವಾ ವೈರಸ್ ಅಂಟಲಿಕ್ಕೆ ಬಿಡೋದಿಲ್ಲ.
ಹ್ಮ್ ಹ್ಮ್. ಓಹೋ.
ಅದನ್ನು ಇನ್ಸ್ಪೈರೇಷನ್ ಆಗಿ ಇಟ್ಕೊಂಡು ಈಗ ಭಾಳಷ್ಟು ಬಾರಿ ನಾವು ಹಾಸ್ಪಿಟ್ಲ್ ಅಡ್ಮಿಟ್ ಆದಾಗ ಹಾಸ್ಪಿಟ್ಲಿಂದನೇ ಇನ್ಫೆಕ್ಷನ್ಗಳು ಸ್ಪ್ರೆಡ್ ಆಗತ್ತೆ ಅಂತ, ಅದು nosocomial infections, hospital borne infection ಅಂತ ಹೇಳ್ತೇವೆ.
ಹ್ಮ್. ಬರೋದು ಚಾನ್ಸಸ್ ಇರುತ್ತೆ. ಹೌದು. ಹ್ಮ್. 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 ಹ್ಮ್.
ಅದು ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ಮೈಕ್ರೋಸ್ಟ್ರಕ್ಚರ್ನ ಡೆವಲಪ್ ಮಾಡಿಕೊಂಡು ಹಾಸ್ಪಿಟಲ್ ಡಿಸೈನ್ಗಳನ್ನ, ಹಾಸ್ಪಿಟಲಲ್ಲಿ ಎಲ್ಲಿ ಪೇಷಂಟ್ ಕಾಂಟ್ಯಾಕ್ಟ್ ಬರುತ್ತೆ ಆ ಎಲ್ಲ ಸರ್ಫೇಸ್ಗಳನ್ನ, ಆ ಮೇಲ್ಮೈಗಳನ್ನು ಈ ರೀತಿ ಒಂದು ಮೈಕ್ರೋಸ್ಟ್ರಕ್ಚರ್ ಶಾರ್ಕ್ ಶಾರ್ಕ್ ಟನ್ಸ್ ಅಂತ ಹೇಳ್ತಾರೆ.
ಹ್ಮ್. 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 ಹ್ಮ್.
ಶಾರ್ಕ್ ಟನ್ ಮೈ ಮೇಲ್ಮೈಯನ್ನು ಡಿಸೈನ್ ಮಾಡೋದ್ರ ಮೂಲಕ ಯಾವುದೇ ರೀತಿಯ ಇನ್ಫೆಕ್ಷನ್ಗಳು ಸ್ಪ್ರೆಡ್ ಆಗದ ರೀತಿ ಆವಿಷ್ಕಾರಗಳು ನಡೀತಾ ಇದೆ.
ಹ್ಮ್. ಹ್ಮ್ ಹ್ಮ್.
ಈ ಥರದ ಬಹಳಷ್ಟು ಸಂಶೋಧನೆಗಳಿಗೆ, ಆವಿಷ್ಕಾರಗಳಿಗೆ ನಿಸರ್ಗ ನಾವು ನೋಡಿದಲ್ಲಿ ಖಂಡಿತವಾಗಿ ಒಂದು ಪ್ರೇರಣೆಯನ್ನು ಕೊಟ್ಟೇ ಕೊಡುತ್ತೆ.
ಹ್ಮ್. ಹ್ಮ್. ಸೊ ಪರಿಸರದಿಂದ ಪ್ರತಿ ಜೀವಿಯಿಂದಲೂ ನಾವು ಕ ಬ ಕಲಿಯೋದು ಬಹಳಷ್ಟಿದೆ. ಬಹಳಷ್ಟು ವಿಷಯಗಳನ್ನ ಕಲ್ತಿದ್ದೀವಿ, ಅಳವಡಿಸ್ಕೊಂಡಿದ್ದೀವಿ. ಇನ್ನಷ್ಟು ಕಲಿತ್ರೆ ನಮ್ಮ ಜೀವನನೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀರಿ. ಗುರುವಾಗಿ ಅದನ್ನು ನಾವು ಸ್ವೀಕರಿಸಿದ್ರೆ ಅದರಿಂದ ಬಹಳಷ್ಟು ವಿಷಯಗಳನ್ನ ನಾವು ತಿಳ್ಕೊಳ್ತೀವಿ ಅಂತ ತಿಳಿಸ್ಕೊಟ್ರಿ. ಬಹಳಷ್ಟು ಕುತೂಹಲಕರ ವಿಷಯಗಳನ್ನ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು ಸರ್.
ಧನ್ಯವಾದ. ಎಲ್ಲ ವೀಕ್ಷಕರಿಗೂ ಹಾಗೂ ಶ್ರೋತೃಗಳಿಗೂ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. Happy teachers day.
Thank you.